Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಳಿ ಪಟ್ಟಣದ ಶ್ರೀ ವಿನಾಯಕ ವಿವಿಧೋದ್ದೇಶ ಸಹಕಾರಿ ಸಂಘದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ವಿಜಯಪುರ ಜಿಲ್ಲಾ ಸಹಕಾರಿ ಯೂನಿಯನ್ ನಿಯಮಿತ ಹಮ್ಮಿಕೊಂಡಿದ್ದ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಹಾಗೂ ಅಖಿಲ ಭಾರತ ಎಪ್ಪತ್ತೆರಡನೇ ಸಹಕಾರಿ ಸಪ್ತಾಹ ಸಮಾರಂಭಕ್ಕೆ ಸಚಿವರಾದ ಶಿವಾನಂದ ಪಾಟೀಲ್ ಚಾಲನೆ ನೀಡಿ ಮಾತನಾಡಿದರು. ವಿಜಯಪುರ ಜಿಲ್ಲೆ ಎಂದರೆ ಕುಡಿಯಲು ನೀರು ಸಿಗದ ಜಿಲ್ಲೆ ಎಂಬ ಮೊದಲಿಕೆಗೆ ಜಿಲ್ಲೆಯ ಹೈನು ಉತ್ಪಾದನೆಯಲ್ಲಿ ಮುಂದು ಇದೆ ಅಂತ ಹೇಳಿದರು. ಪರಿಣಾಮ ರಾಜ್ಯದಲ್ಲಿ ನಿತ್ಯ ಒಂದು ಪಾಯಿಂಟ್ ಹತ್ತು ಕೋಟಿ ಹಾಲು ಉತ್ಪಾದನೆ ಆಗುತ್ತಿದ್ದು, ವಿಜಯಪುರ ಜಿಲ್ಲೆ ಕ್ಷೀರ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ ಎಂಬ ಸಾಧನೆಗೆ ಸಹಕಾರಿ ರಂಗ ಹಾಗೂ ಹಾಲು ಉತ್ಪಾದಕ ತಾಯಿಯಂದಿರೇ ಕಾರಣ ಎಂದು ಶ್ಲಾಘಿಸಿದರು. ಇದೇ ಸಮಯದಲ್ಲಿ ಈರಣ್ಣ ಪಟ್ಟಣಶೆಟ್ಟಿ, ಶಿವನಗೌಡ ಬಿರಾದಾರ್, ಬಾಲಚಂದ್ರ ಮುಂಜಾನೆ, ಲೋಕನಾಥ್ ಅಗರ್ವಾಲ್, ಶಂಕರಗೌಡ ಪಾಟೀಲ್, ವಿಶ್ವನಾಥ ಪಾಟೀಲ್, ಶ್ರೀಕಾಂತ್ ಸಾರ್ವಾಡ್, ರಾಜಶೇಖರ್ ಶಿರೋಳ್, ಶ್ರೀಶೈಲ್ ಹಂಗರಗಿ, ಹಲವಾರು ಬ್ಯಾಂಕಿನ ಸಿಬ್ಬಂದಿಗಳು ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು. Vajraksha news report, Mehboob Guntakal, Basavana Bagewadi.
ಅವೆಲ್ಲ ಯೋಜನೆಗಳನ್ನ ಈ ಸರ್ಕಾರಿ ರಂಗದ ಕೊಡುಗೆಯಾಗಿ ನಮಗೆ ಸಿಗ್ತದೆ. ಮತ್ತು ಇನ್ನೊಂದು ಬಹಳ ಸಂತೋಷದ ಸಂಗತಿ ಹೇಳ್ಬೇಕಂದ್ರೆ, ಇಡೀ ಕರ್ನಾಟಕಕ್ಕೆ ಎಷ್ಟು ಸಕ್ಕರೆ ಬೇಕು, ಆ ಸಕ್ಕರೆ ಕೊಡ್ತಕ್ಕಂಥ ಶಕ್ತಿ ಯಾವ ಜಿಲ್ಲೆಗದ ಅಂದ್ರೆ ಕೇವಲ ಮೂರು ಜಿಲ್ಲೆಗದ. ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಸೇರಿಸಿದ್ರೆ ಕರ್ನಾಟಕಕ್ಕೆ ಎಷ್ಟು ಸಕ್ಕರೆ ಬೇಕು ಅಷ್ಟು ಇವೇ ಮೂರು ಜಿಲ್ಲೆ ಕೊಡ್ತಾವ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ಸಕ್ಕರೆ ಉತ್ಪಾದನೆಯನ್ನ ನಾವು ಮಾಡ್ತೀವಿ. ಅಷ್ಟು ಶಕ್ತಿ ಇವತ್ತು ನಮ್ಮ ಜಿಲ್ಲೆಗಳಿಗೆ ಬಂದಿದೆ. ಅದು ಈ ಸಹಕಾರಿ ರಂಗದ ಕೊಡುಗೆ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಬಹಳಷ್ಟು ಸಹಕಾರಿ ಚಳವಳಿಯನ್ನು ನಾವು ನೋಡ್ತಾ ಇದ್ದೀವಿ. ದೇಶದಲ್ಲಿ ನಲವತ್ತೈದು ಲಕ್ಷ ಸೊಸೈಟಿಗಳಿದಾವೆ. ನಮ್ಮ ರಾಜ್ಯದಲ್ಲಿ ಕೂಡ ನಲವತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಸೊಸೈಟಿಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಂಥ ಒಂದು ಶಕ್ತಿ ನಮಗೆ ಕಣಿನಾಡ್ ಸಿದ್ದನಗೌಡರು ಕೊಟ್ಟು ಹೋಗಿದ್ದಾರೆ. ಅವರನ್ನು ನೆನೆದು ದಿವಂಗತ ನೆಹರು ಅವರನ್ನು ನಾವು ನೆನಿಲೇಬೇಕು. ನೆಹರು ಅವರು ಹಾಲು ಕೂಡ ನಾವು ತರ್ಲಿಕ್ಕೆ ಶಕ್ತಿ ಇದ್ದಿಲ್ಲ, ಆದರೆ ಇವತ್ತು ಹಾಲು ಉತ್ಪಾದನೆ ಮಾಡಿ ಹೊರರಾಷ್ಟ್ರಕ್ಕೆ ಕೊಡ್ತಕ್ಕಂಥ ಶಕ್ತಿ ನಮಗೆ ಬಂದದೆ. ಪ್ರೊಫೆಸರ್ ಕುರಿಯನ್ ಅವರ ಪುಣ್ಯದಿಂದ ಕ್ಷೀರ ಕ್ರಾಂತಿ ಆಯಿತು, ಹಸಿರು ಕ್ರಾಂತಿ ಆಯಿತು, ಇವತ್ತೆಲ್ಲ ನಾವು ಕಂಡಿದ್ದೀವಿ. ಇವತ್ತು ನನಗೆ ಬಹಳ ಸಂತೋಷ ಅನ್ನಿಸ್ತದೆ. ಒಂದು ಕಾಲದಲ್ಲಿ ಬಿಕ್ಕಿ ಬೇಡಿ ಗೋಧಿ ತಂದು ತಿನ್ನುವಂಥ ಈ ದೇಶ, ಈ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಕುಂಡ್ರಿಸಿ ಮೂರು ತಿಂಗಳು ಅನ್ನ ಹಾಕ್ತಕ್ಕಂಥ ಶಕ್ತಿ ಕೊಟ್ಟಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ತೀನಿ. ಇವತ್ತು.
ನಮಗೆ ತಿನ್ನಲಿಕ್ಕೆ ಅನ್ನ ಸಿಗ್ತಿರ್ಲಿಲ್ಲ, ಉಟ್ಕೊಳ್ಳಿಕ್ಕೆ ಬಟ್ಟೆ ಸಿಗ್ತಿರ್ಲಿಲ್ಲ, ದುಡಿಲಿಕ್ಕೆ ಕೆಲಸ ಸಿಗ್ತಿರ್ಲಿಲ್ಲ. ಈ ಮೂರನ್ನ ಹಸು ಇಂಗಿಸಿರ್ತಕ್ಕಂಥ ಒಂದು ಚಳವಳಿ ಯಾವುದಾದ್ರಿದೆ, ಅದು ಸಹಕಾರಿ ಚಳವಳಿ ಅಂತೇಳಿ ಬಹಳ ಹೆಮ್ಮೆ. ನಾವು ಒಂದು ಕಾಲದಲ್ಲಿ ಮ್ಯಾಕ್ಸಿಕನ್ ಗೋಧಿ ತರಿಸ್ತಿದ್ದಿಲ್ಲ. ನಿಮಗೆಲ್ಲ ಗೊತ್ತಿದೆ, ರೇಷನ್ ಅಂಗಡಿಯಲ್ಲಿ ನಮ್ಗೆ ತಿನ್ಲಕ್ ಗೋಧಿ ತಗೋಬೇಕಾದ್ರೆ ಪಾಳಿ ಹಚ್ಚಿ ಎಷ್ಟೇ ಶ್ರೀಮಂತರಿದ್ರು ಅವ್ರು ಅಲ್ಲಿ ರೇಷನ್ ಅಂಗಡಿಗೆ ಹೋಗಿ ಅಕ್ಕಿ ಗೋಧಿ ತಂದು ತಿಂತಿದ್ರು. ಕಾಲಕ್ರಮೇಣ ಸಕ್ಕರೆ ಸಿಕ್ತು, ಎಣ್ಣೆ ಸಿಕ್ತು. ಆದರೆ ಇವತ್ತು ಅಂತ ಚಳುವಳಿಯನ್ನ ಈ ದೇಶದಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಸಹಕಾರಿ ರಂಗ ಬಹಳ ಭದ್ರ ಬುನಾದಿ ಹಾಕಿದೆ. ನಾವು ಹೇಳ್ತೀವಿ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ. ಇವತ್ತು ಇದೇ ಸಂಸ್ಥೆ, ನೀವೇನು ಇಲ್ಲಿ ಕೂತೀರಿ, ಬಿಲ್ಡಿಂಗ್ ಇರಲಿಲ್ಲ ಇಲ್ಲಿ. ಈ ಸಂಸ್ಥೆ ಆರು ಲಕ್ಷ ರೂಪಾಯಿದಿಂದ ಪ್ರಾರಂಭ ಆಗಿ ಇಪ್ಪತ್ತ್ ಮೂರು ಕೋಟಿ ವ್ಯವಹಾರ ಮಾಡ್ತದಂದ್ರೆ ನಾವು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇವೆ.
Vajraksha News, ಇದು ಸತ್ಯದ ಬೆಳಕು.